ಜಿಲ್ಲಾ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಜಿಲ್ಲಾ ಗಂಗಾಮತಸ್ಥರ ಸಂಘದಿಂದ ಚಿಕ್ಕಮಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಎಂಬಿಬಿಎಸ್ ಪದವಿ ಪಡೆದವರಿಗೆ ಹಾಗೂ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಸಂಘಗಳ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ S S L C, P U C ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದ ನಿವೃತ್ತ ನೌಕರರುಗಳಿಗೆ ಸನ್ಮಾನ ಸಮಾರಂಭವನ್ನು ದಿನಾಂಕ ಇಪ್ಪತ್ತೊಂಬತ್ತರಂದು ಅವರು ಸುದೀರ್ಘವಾಗಿ ಒಂದು ಇಪ್ಪತ್ತು ವರ್ಷಗಳಿಂದ ಈ ಒಂದು ಸಮಾಜದ ಕಾರ್ಯಗಳಲ್ಲಿ ತಮ್ಮ ಸೇವೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಂ ಶ್ರೀನಿವಾಸ್, ಗಂಗಾಮತಸ್ಥ ಸಮುದಾಯ ಅಭಿವೃದ್ಧಿಯಾಗಬೇಕಾದರೆ ಆ ವರ್ಗದ ಜನ ಸಂಘಟಿತರಾಗಬೇಕು, ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಎಂದು ಸಲಹೆ ಮಾಡಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀಯುತ ಎಂ ಶ್ರೀನಿವಾಸ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗಂಗಾಮತಸ್ಥ ನೌಕರರ ಕ್ಷೇಮಾಭಿವೃದ್ಧಿ.
ಉದ್ಯಮಿ ಎಸ್ ಚಂದ್ರಶೇಖರ್ ಮಾತನಾಡಿ, ಗಂಗಾಮತಸ್ಥ ಸಮುದಾಯ ಗುರುಪೀಠದಡಿ ಸಾಗಬೇಕು ಎಂದರು. ಗಂಗಾಮತಸ್ಥರ ಸಂಘದ ಜಿಲ್ಲಾಧ್ಯಕ್ಷ ಕೆಎಂ ಧನಂಜಯ ಮಾತನಾಡಿ, ಸಂಘದ ಕಾರ್ಯಕ್ರಮಗಳಿಗೆ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು. ಜಿಲ್ಲಾ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ city Ashok, K S R T C D C Jagadish Kumar, doctor T Krishnaiah, A Haleshappa, ಜಿಲ್ಲಾ ಮೊಗವೀರ ಮಹಾಜನ ಸಂಘದ ಗೌರವಾಧ್ಯಕ್ಷ ಡಿ.
ಈ ಕೆಲವೊಂದು ಸಮಾಜದಲ್ಲಿ ನೋಡಿದ್ದೀನಿ, ಎಷ್ಟು ಚೆನ್ನಾಗಿ ಅವ್ರು ತಿಂಗಳ ತಿಂಗಳ ಈ ಬೆಳದಿಂಗಳು ಅಂತೇಳಿ ಹುಣ್ಣಿಮೆ ಇದರಲ್ಲಿ ಅವ್ರು ಸೇರ್ತಾರೆ, ಎಲ್ಲ ಸೇರ್ತಾರೆ ಒಂದು ಕಡೆ ಸೇರಿ ಒಂದು ಸರ್ಕಲ್ ಒಂದು ಕಿಟಿ ಪಾರ್ಟಿ, ಒಂದು ಊಟ ಮಾಡಿಕೊಂಡು ಎಲ್ಲ ಕಷ್ಟ ಸುಖ ಮಾತಾಡಿಕೊಂಡು ಅವರಲ್ಲಿ ವಧುವರರು ಇರ್ಬೋದು, ಅದು ಹೆಣ್ಣು ನೋಡೋದಿರ್ಬೋದು ಅಥವಾ ಗಂಡು ನೋಡೋದಿರ್ಬೋದು ಅಥವಾ ಇತರೆ ಯಾವುದೋ ಕೆಲಸಗಳು ಇದೆ, ಈ ಥರ ಒಂದು ಬಾಂಡೇಜ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಎಲ್ ಶಂಕರ್ನಾಥ್ ಉಪಸ್ಥಿತರಿದ್ದರು. ಈ ವೇಳೆ ಜಮ್ಮಲದಿನ್ನಿಯ ಬಿಎಂ ಸುರೇಶ್ ಗವಾಯಿಗಳ ತಂಡದಿಂದ ನಡೆದ ಭಕ್ತಿ ಗೀತೆಗಳ ಗಾಯನ ಗಮನಸೆಳೆಯಿತು.
ಇದು ನಮ್ಮ ಸಮಾಜದಲ್ಲಿ ಆಗಬೇಕು, ಸಂಘಟನೆ ಆಗ್ಬೇಕು ನಾವು. ಯಾಕೆಂದರೆ ನಮ್ಮ ಸಮಾಜ ಭಾಳ ಹಿಂದುಳಿದಿದೆ. ಹಿಂದುಳಿದಿದೆ ಅಂದರೆ ಅದು ಹೇಳಕ್ತಿರ್ದು ಅಷ್ಟು ಹಿಂದುಳಿದಿದೆ. ಇಲ್ಲ ನಾ ಪರವಾಗಿಲ್ಲ, ನೀವು ಸುಮಾರು ಬಟ್ಟೆಗಳು ಹಾಕೊಂಡ್ಬಂದಿದ್ದೀರಿ, ಚೆನ್ನಾಗಿದೆ. ಇನ್ನು ಗುಲ್ಬರ್ಗ, ಯಾದಗಿರಿ ಆ ಕಡೆ ನಮ್ಮ ಸಮಾಜದಲ್ಲಿ ನೋಡಿದ್ರೆ ಕಳ್ಳು ಕಿತ್ಕೊಂಡ್ಬರ್ತದೆ ಅಂಥ ಬಡತನ. ಇವತ್ತು ಕೂಲಿ ಮಾಡ್ತಾರೆ, ಇವತ್ತು ಗಾರೆ ಕೆಲಸ ಮಾಡ್ತಾರೆ, ಇವತ್ತು ಒಬ್ಬ ಯಾರೋ ಯಜಮಾನನ ತೋಟಕ್ಕೆ ಹೋಗಿ ಅವನ ಜಮೀನಿಗೆ ಹೋಗಿ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಾರೆ, ಬಾರ್ ಬೆಂಡಿಂಗ್ ಕೆಲಸ ಮಾಡ್ತಾರೆ. ಈ ಥರ ಹಿಂಗೆ ನಮ್ಮ ಕನಕಪುರ ಅಷ್ಟೇನು, ಅಲ್ಲೂ ಅಷ್ಟೇನೆ ಆಟೋ ಓಡಿಸ್ತಾರೆ, ಎಲೆ ಮಾರ್ತಾರೆ, ಸುಣ್ಣ ಮಾರ್ತಾರೆ, ಸಿಗಡಿ ಕರ್ಮೀನು ಮಾರ್ತಾರೆ. ಈ ಥರ ಭಾಳ ಒಂದು ಮೊದಲನೇ ಪ್ಲೇಸ್ ಇದ್ದರೆ ಎರಡನೇ ಸ್ಥಳದಲ್ಲಿ, ಎರಡನೇ ಸ್ಥಾನದಲ್ಲಿ ನಾವಿದ್ದೀವಿ ಗಂಗಾ ಮತಸ್ಥರು. ಯಾಕೆ ಅಂದರೆ ಸಂಘಟನೆ ಇಲ್ಲ. ಏ ಅವ್ರು ಮೊಗವೀರಪ್ಪ ಅವರು ಅಂತಾರೆ, ಇವರು ಅಂಬಿಗರು, ಏ ಇವ್ರು ಸುಣ್ಣ ಸುಡೋರು, ಬೆಸ್ತರು, ಗಂಗಾ ಮತಸ್ಥರು, ಈ ಥರ ಹಿಂಗೆ ಎಲ್ಲ ಬಿಟ್ಟು ನಾವೆಲ್ಲ ಒಂದಾಗ ನೋಡಿ. ಒಕ್ಕಲಿಗರಲ್ಲಿ ಕುಂಚಟಿಗ ಒಕ್ಕಲಿಗ, ಮರ್ಸ್ ಒಕ್ಕಲಿಗ, ಎಲ್ಲ ಥರ ಒಕ್ಕಲಿಗರವರೇ. ಅವರೆಲ್ಲ ಏನೇ ಬಂದಾಗ ಎಲ್ಲ ಬಂದಾಗ ಎಲ್ಲ ಜೊತೆಗೆ ಸೇರ್ತಾರೆ, ಸಂಘಟನೆ ಆಗ್ತಾರೆ. ಆ ಥರ ನಾವು ಮಾಡೋ ಕಸಬೆಲ್ಲ ಒಂದೇ, ಮೀನು ಹಿಡಿಯೋ ಕಸಬು. ನಾವೆಲ್ಲ ಸಂಘಟನೆ ಆಗಬೇಕು. ಸಂಘಟನೆ ಆಗಬೇಕು ಅಂತ ಅಂತಂದರೆ ಮೊದಲು ನಾವು ನಮ್ಮ ಮಕ್ಕಳಿಗೆ ಎಜುಕೇಟೆಡ್ ವಿದ್ಯಾವಂತರು ಮಾಡ್ಬೇಕು. ನಾವು ಫಸ್ಟ್ ವಿದ್ಯಾವಂತರು ಮಾಡ್ಬೇಕು. ನಾವು ಫಸ್ಟ್ ನಾವೇನೋ ಮಾಡ್ತೀವಿ, ನಮ್ಗೆ.
ಬೇರೆಗಳು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ವಿ. ಇವತ್ತು ನಮ್ಮ ಸಮಾಜದಲ್ಲೇ, ನಮ್ಮ ಪೀಠದಲ್ಲೇ ಒಂದು ಗುರುಗಳು ಇದೆ ನಮಗೆ. ನಮ್ಮ ನಮ್ಮ ಸಮಾಜದಲ್ಲಿ ಅಂತ ಒಂದು ಗುರುಗಳು ಮಾಡಿದ್ದಾರೆ. ಗುರುಗಳು ಇವತ್ತು ಹೆಂಗೆ ಅಂದ್ರೆ, ನಾವು ಯಾರು ಗುರುಗಳಿಗೆ ಕೆಲವರು ನಾನು ನಾನು ನೋಡಿದಾಗ ಯಾರು ಬ- ಅನ್ಯತಾ ಭಾವಿಸ್ಬೇಡ್ರಿ, ನಮ್ದೊಂದು ಗುರುಗಳಿದ್ರೆ ಅಂತ ನಾವು ಯಾವ ಒಪ್ಕೊಳ್ತಾ ಇರೋ ಬಹಳಷ್ಟು ಜನಗಳು ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾರೆ. ದಯವಿಟ್ಟು ಯಾರು ವಿರೋಧ ವ್ಯಕ್ತಪಡಿಸ್ಬೇಡ್ರಿ ನಮ್ಮ ಗುರುಗಳು. ಯಾಕೆಂದ್ರೆ ನಮ್ಮ ಒಂದು ಸಮಾಜ ಒಂದು ಪೀಠ ಒಂದು ಗುರು ಅಂತ ಮಾಡಿದ್ದಾರೆ. ನಾವು ಅವರ ಧ್ಯೇಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹೋದ್ರೆ ನಮ್ಮ ಸಮಾಜ ಏನಾದರೂ ಮುಂದೆ ಬರಕ್ ಸಾಧ್ಯ ಇದೆ. ಇಲ್ಲಿ ನಾವು ನಾವೇ ಕಚ್ಚಾಡ್ಕೊಂತ ಹೋದ್ರೆ ನಮ್ಮ ಸಮಾಜ ಇನ್ನು ನೂರು ವರ್ಷ ಹೋದ್ರೂ ಕೂಡ ಉದ್ಧಾರ ಆಗಲ್ಲ. ಇವತ್ತು ನೋಡ್ತಾ ಇದ್ದೀವಿ, ಒಬ್ಬ ಗುರುವಿಂದ.
ವಂತಿಗೆ ಏನು ಕಲೆಕ್ಟ್ ಆಗಿದೆ ನಿಮಗೆ ಗೊತ್ತಿರಲಿ. ಕೇವಲ ನಾವು ವಾಟ್ಸಪ್ ಮೂಲಕ ನಾವು ಇದು ಮಾಡ್ತೀವಿ, ಯಾರಿಗೂ ಸಹ ಫೋನ್ ಮಾಡಿ ಕೇಳಲ್ಲ. ದುಡ್ಡು ತುಂಬ ಚೆನ್ನಾಗಿ ಎಲ್ಲರೂ ಸಹ ನಮಗೆ ಅಕೌಂಟ್ಗೆ, ಪರ್ಸನಲ್ ಅಕೌಂಟ್ಗೆ ಹಾಕಿ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ತುಂಬ ಚೆನ್ನಾಗಿ ಸಹಕರಿಸಿದ್ದಾರೆ. ಆ ಎಲ್ಲ ಹಣ ನಾವು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಕೊಡೋದಕ್ಕೆ ನಾವು ಉಪಯೋಗಿಸ್ತೀವಿ. ನೀವು ಗಂಗಾ ವಿದ್ಯಾಸಿರಿಗೆ ಇದು ಮಾಡಿ ಅನ್ನೋದಕ್ಕೆ ಅವರು ಇವತ್ತು ಐವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ತುಂಬ ಸಂತೋಷ ಆಗಿದೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಷಡಕ್ಷರಿ ಅವರು ಒಳ್ಳೆ ಅಲಂಕಾರನ ಮಾಡಿದ್ದು ನಮ್ಮ ಜನಾಂಗದ ಒಬ್ಬ ಹುಡುಗ.
ದೆಹಲಿಗೂ ಕೂಡ ಹೋಗಿ ಬಂದು ನಾವು ಆ ಸಂದರ್ಭದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಸುಮಾರು ಒಂದು ಐವತ್ತಾರು ಇದಾವೆ, ಇವೆಲ್ಲನೂ ಒಟ್ಟಾಗಿ ಸೇರಿಸಬೇಕು, ಎಲ್ಲರಿಗೂ ಕೂಡ ಒಂದೇ ತೆರನಾದಂಥ ರಿಸರ್ವೇಷನ್ ಪಾಲಿಸಿಗಳನ್ನು ಮಾಡಿಕೊಡ್ಬೇಕು, ಸಮುದಾಯದ ಬೆಳವಣಿಗೆಗೆ ಸಹಕಾರ.
ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ, ಯೋಗಿ ಮನೆಗೆ ಬಂದ. ಕಾಲಲ್ಲಿ ಪಾದುಕ ಕೈಯಲ್ಲಿ ದಂಡ, ಕಾಲಲ್ಲಿ ಪಾದುಕ ಕೈಯಲ್ಲಿ ದಂಡ, ಬಾಲರವಿಯ ಕಳೆಯ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ ಶ್ರೀ ಗುರು ದೇವ ಮನೆಗೆ ಬಂದ. ನಾರಿ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಬಂದಿ ಎಲ್ಲಮ್ಮ ನಾರಿ ನಿನ್ನ.
ಹುಟ್ಟಿ ಬಂದಿ ಅವರಟಿಯಲ್ಲಿ, ಹಾಕಿ ತುಗೆರ ತೊಟ್ಟಿಲಲ್ಲಿ, ಹುಟ್ಟಿ ಬಂದಿ ಎಲ್ಲಮ್ಮ ಸಿಂಬಿ ತಲೆಯ ಮ್ಯಾಲೆ, ಮುಸುಕಿನ ಕೊಡ ಅದರ ಮ್ಯಾಲೆ, ಸರ್ಪಿನ ಸಿಂಬಿ ತಲೆಯ ಮ್ಯಾಲೆ, ಮುಸುಕಿನ ಕೊಡ ಅದರ ಮ್ಯಾಲೆ, ನೀರು ತುಂಬುತ್ತ ನದಿಯಲ್ಲಿ, ನೀರು ತುಂಬುತ್ತ ನದಿಯಲ್ಲಿ, ನೀರು ತುಂಬುತ್ತ ನದಿಯಲ್ಲಿ, ಜೋಡ ಮೀನ ಕಂಡಾಳಲೆ, ಹುಟ್ಟಿ ಬಂದಿ ಎಲ್ಲಮ್ಮ ನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮಾದಕ್ಕೆ.
सन्ततमहं कुञ्जरमुखं शङ्करसुतं तमिह श्रीविघ्नराजं भजे। सन्ततमहं दन्तिकुञ्जरमुखं मन्दघातकसुतं तमिह श्रीविघ्नराजं भजे।
श्रीविघ्नराजं भजे।
श्रीविघ्नराजं भजे।
श्रीविघ्नराजं भजेऽहं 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 भजे तमिह श्रीविघ्नराजं भजे। सेवित सुरेन्द्र महनीय गुणशीलम्।
सेवित सुरेन्द्र महनीय गुणशीलं जप तप समाधि सुखवरदानुकूलं।
भावित सुरमणिगण भक्त परिपालं भयङ्कर विशङ्कमातङ्गकुलकालं
श्रीविघ्नराजं
भजे।
श्रीविघ्नराजं भजे।